ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿಯನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ಇದನ್ನು ತುಂಬ ಪ್ರೋಟೀನು ಅಥವಾ ನ್ಯೂಟ್ರಿಯೆಂಟ್ ರಿಚ್ ರೆಸಿಪಿ ಅಂತಲೇ ಕರಿಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಪುಟಾಣಿಯನ್ನು ತೊಗೊಂಡಿನ್ರಿ. ಕೆಲವರು ಇದನ್ನು ಹುರಿಗಡ್ಲೆ ಅಂತಲೂ ಕರೀತಾರೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೋತೇನೆ ರೀ. ಈಗ ಇದು ಫೈನ ಪೌಡ್ರ್ ಆಗಲಿ ರೀ. ನೋಡಿರಿ, ಈಗ ಇದು ಫೈನ್ ಪೌಡ್ರ್ ಆಗಿದ್ರಿ. ಇದನ್ನೇ ನಾನು ಚಾಣಿಸ್ ತೊಗೊಳಲ್ಲ, ಹಾಗೆ ತೊಗೊಂಡ್ರೆ ನಡೀತದೆ. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ನಾನು. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿನಿ. ನೋಡಿ, ದೊಡ್ಡ ಬಟ್ಲೆನೇ ಒಂದು ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಕೈಯಲ್ಲಿ ತಿಕ್ಕಿ ಹಾಕೊಂಡ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಇದಕ್ಕೆ ನೋಡಿ, ನಾನು ಒಂದು ಸ್ಪೂನ್ ಆಗಷ್ಟೇ, ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟೇ ಕಸೂರಿ ಮೆಂತಿಯನ್ನು ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ಇದ್ರೆ ಹಾಕ್ರೆ, ಇಲ್ಲಾಂದ್ರೆ ನಡೀತದೆ ರೀ, ಸ್ಕಿಪ್ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಇಲ್ಲಿ ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಕಪ್ಪೆಳ್ಳು ಟೇಸ್ಟು ಚೆನ್ನಾಗಿ ಬರ್ತದೆ, ಆರೋಗ್ಯಕ್ಕೇ ತುಂಬಾ ಒಳ್ಳೆಯದು. ನೀವು ಕಪ್ಪು ಎಳ್ಳಿಲ್ಲ ಅಂದರೆ ಬಿಳಿ ಎಳ್ಳನ್ನು ಹಾಕ್ರಿ. ಈಗ ಡೈಲಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಕಲಿಸ್ತೀವಲ್ರಿ, ಅದೇ ರೀತಿ ಹಿಟ್ಟನ್ನು ಕಲಿಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ತುಂಬ ಗಟ್ಟಿನೂ ಕಲಸಲ್ಲ, ತುಂಬ ಸಾಫ್ಟಾಗಿನೂ ಇಲ್ಲ. ನೋಡಿ, ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ ರೀ, ತುಂಬ ಸಾಫ್ಟಾಗಿನೂ ಇಲ್ಲ. ಈಗ ಇದು ಹಿಟ್ಟು ಕಲಸಿ ರೆಡಿ ಆಗಿದ್ರೆ ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ತೀನಿ ರೀ. ನೋಡಿ, ಎಣ್ಣೆ ಹಚ್ಚಿ ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ ರೀ. ಹಿಟ್ಟು ಚೆಂದಂಗೆ ನೆನೆಲಿ ರೀ ಇದು. ಈಗ ಆ ಪುಟಾಣಿ ಏನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇಡ್ತೀನಿ ರೀ, ಒಂದು 2 ಸ್ಪೂನಾಗಷ್ಟು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಆ ಹಿಟ್ಟಿನಲ್ಲಿನೂ ಹಾಕಿರ್ತದೆ, ಉಪ್ಪನ್ನು ಕರೆಕ್ಟಾಗಿ ನೋಡಿ ಹಾಕೋರಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೇಕು, ಒಂಚೂರು ದಪ್ಪ ದಪ್ಪ ಹಾಕ್ಬೇಡ್ರಿ. ಇಲ್ಲ ಚಾಪರ್ ಇದ್ರೆ ನೀವು ಅದರಲ್ಲಿನೂ ಚಾಪ್ ಮಾಡ್ಕೊರಿ, ನಡೀತದೆ. ಸಣ್ಣಾಗಿನೇ ಕಟ್ ಮಾಡಿರಿ. ಇನ್ನೊಂದು 1/4 ಟೀ ಸ್ಪೂನಾಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನಾಗಷ್ಟು. ಒಂದು ಸ್ವಲ್ಪ ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ತೀನಿ. ನೋಡಿ, ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಶುಂಠಿ. ನೋಡಿ, ಒಂದು ಅರ್ಧ ನಿಂಬೆ ರಸನ್ನು ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ನಾನಿಲ್ಲೊಂದು 5 ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ತುಂಬ ಖಾರ ಬೇಡ ಅಂದ್ರೆ 3 ಮೆಣಸಿನ್ಕಾಯಿನ ಹಾಕ್ರಿ. ಇಲ್ಲಾಂದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿಯನ್ನು ಎರಡೂ ಸೇರಿಸಿನೂ ಪೇಸ್ಟ್ ಮಾಡಿನೂ ಹಾಕ್ಬೋದು ರೀ, ನಡೀತದೆ.
ನೋಡಿ, 2 ಸ್ಪೂನ್ ಆಗಷ್ಟೇ ಇಲ್ಲಿ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ಇಲ್ಲಿ ನೀರು ಹಾಕ್ದೇನೆ ಈರುಳ್ಳಿನೂ ನೀರು ಬಿಡ್ತದೆ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ಕೋತೀನಿ ರೀ ಇದನ್ನು. ಆ ಪುಟಾಣಿ ಹಿಟ್ಟು ಅಥವಾ ಪೌಡ್ರ್ ಜೊತೆ ಈ ಉಳಿದಿರುವ ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ತುಂಬ ಏನು ಮಸಾಲೆನೂ ಬಳಸಿಲ್ಲ, ಕಡಿಮೆ ಮಸಾಲೆನೂ ಏನೂ ಇಲ್ಲರಿ ಇದ್ರೊಳಗೆ. ಜಾಸ್ತಿ ಬೇರೆ ಚಾಟ್ ಮಸಾಲ ಆ ರೀತಿ ಏನೂ ಹಾಕಿಲ್ಲ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಟೇಸ್ಟಿ ಮತ್ತು ಹೆಲ್ದಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಆದಷ್ಟು ಈರುಳ್ಳಿಯನ್ನು ಅತೀ ಸಣ್ಣದಾಗಿಯೇ ಕಟ್ ಮಾಡಿ ಹಾಕ್ರಿ. ನೋಡಿ, ಇದು ಮಿಕ್ಸ್ ಆಗಿ ರೆಡಿ ಆಗ್ಯದ ನೋಡಿರಿ. ಈರುಳ್ಳಿ ಅದು ನೀರು ಬಿಡ್ತದೆ ರೀ. ನೋಡಿ, ನಾನು ನಿಮಗೆ ಬೈಂಡ್ ಮಾಡಿನೂ ತೋರಿಸ್ತೀನಿ ನೋಡಿ. ನೋಡಿ, ಆಗತೈತಿಲ್ಲ ರೀ. ಇಲ್ಲಿ ನೀರನ್ನು ಅಂತೂ ಹಾಕಿಲ್ಲ. ಆ ನಿಂಬೆ ರಸ, ಈರುಳ್ಳಿ, ಉಪ್ಪು ಎಲ್ಲ ನೀರು ಬಿಟ್ಕೊಂಡು ಈ ರೀತಿ ಸ್ಟಫಿಂಗ್ ಈಗ ರೆಡಿ ಆಗ್ಯದ ರೀ ಇದು. ನೋಡಿ, 10 ನಿಮಿಷ ಆಗ್ಯದ್ರಿ. ಹಿಟ್ಟನ್ನು ಚೆಂದಂಗೆ ನೆಂದದ್ರಿ. ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ ಇದನ್ನು. ಈಗ ಇಷ್ಟಿಷ್ಟೇ ಹಿಟ್ಟನ್ನು ತೊಗೊಂಡು ನೋಡಿರಿ, ಚಪಾತಿಗಿಂತ ಸ್ವಲ್ಪ ಕಡಿಮೆ ರೀ, ಅಷ್ಟಷ್ಟೇ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ನೋಡಿ ನೋಡಿ, 2 ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ನಿಮಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ ನಾನು. ನೋಡಿ, ಫಸ್ಟ ನೋಡಿರಿ, ಪುರಿ ಅಷ್ಟ ನಾನು ಗೋಧಿ ಹಿಟ್ಟನ್ನು ಹಚ್ಚಿನೇ ಲಟ್ಟಿಸ್ಬಿಟ್ಟು ತೊಗೋತೀನಿ. ನೋಡಿ, ಒಬ್ಬೊಬ್ಬರು ಒಂದೊಂದು ರೀತಿ ತುಂಬ್ತಾರೆ. ನೀವು ಯಾವ ರೀತಿ ನಿಮಗೆ ಈಸಿ ಅದಲ್ಲ ಆ ರೀತಿ ನೀವೇನು ಮಾಡಿರಿ ತುಂಬಿಟ್ಟು ತೊಗೊರಿ. ಈಗ ಎಲೆಗೆ ತಕ್ಕಂಗನೇ ಈಗ ಮಾಡಿಟ್ಕೊಂಡಿರುವ ಸ್ಟಫಿಂಗನ್ನು ಹಾಕೊಂಡ್ರಿ. ನೋಡಿರಿ, ಆ ಎಲೆಗೆ ತಕ್ಕಂಗೆ ನೋಡಿ ಹಾಕೋರಿ. ನೋಡಿ, ಈಗ ಆಮೇಲೆ ನೋಡಿರಿ ತೋರಿಸ್ತೇನೆ ನೋಡಿರಿ ನಿಮ್ಗೆ. ಈ ರೀತಿ ದಂಡಿ ದಂಡಿಯಿಂದ ಮಡಚ್ಕೊಂಡು ಈಗ ಮೋದಕದು ಮಡಿಸ್ತೀವಲ್ರಿ, ಅದೇ ರೀತಿ ಮಡಿಸ್ಬಿಟ್ಟು ತೊಗೊಂಡು ಆ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ಅಲ್ಲೇ ನೋಡಿ ಈ ರೀತಿ ಮಾಡಿ ಅಲ್ಲೇ ಫೋಲ್ಡ್ ಮಾಡಿಬಿಟ್ಟು ತೊಗೋತೀನಿ ರೀ. ಈ ರೀತಿ ನೋಡಿ ಎರಡು ಕೈಯಿಂದ ನೀಟಾಗಿ ಸ್ಪ್ರೆಡ್ ಅಂದರೆ ಈ ರೀತಿ ಏನು ಮಾಡಿರಿ ಪ್ರೆಸ್ ಮಾಡಿರಿ. ಅವಾಗ ಒಳಗಿರೋ ಸ್ಟಫಿಂಗ್ ಎಲ್ಲ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗ್ತದೆ ರೀ ಇದು. ನೋಡಿರಿ, ಇನ್ನೊಂದು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ಬಿಟ್ಟು ತೊಗೊಳಣ್ರಿ. ನಾ ಏನು ತುಂಬ ದಪ್ಪನೂ ಲಟ್ಸಲ್ಲ ರೀ, ತುಂಬ ತೆಳುವೂ ಇಲ್ಲ ತುಂಬ ದಪ್ಪನೂ ಇಲ್ಲ, ಆ ರೀತಿ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈ ಪರಾಠ ನೀವೇನು ಇದಕ್ಕೆ ಏನು ಅನ್ಬೋದು, ರಿಚ್ ಇನ್ ಕ್ಯಾಲ್ಸಿಯಮು ಇರ್ತದೆ, ಫಾಸ್ಫರಸ್ ಇರ್ತದೆ, ಐರನ್, ತುಂಬಾ ಫೈಬರು ಮತ್ತು ಪ್ರೋಟೀನ್ ಇರುವಂಥ ಪರಾಠ ಅಂತಲೂ ಕರಿಬೋದು ರೀ ನೀವು. ಇವನ್ ಇದನ್ನು ಡಯಟ್ ಮಾಡೋರು ತೊಗೋಬೋದು ರೀ. ಇದನ್ನು ನೀವು ಬೆಳಗಿನ ತಿಂಡಿಗೆ ಅಷ್ಟೇ ಅಲ್ಲ, ಲಂಚು ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು ರೀ ಇದನ್ನು.
ನೋಡಿ, ಪರಾಠನ ಈಗ ಬೇಯಿಸ್ಬಿಟ್ಟು ತೋರಿಸ್ತೇನೆ ರೀ ನಾನು. ನಾನು ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀನಿ, ನೀವು ತುಪ್ಪ ಹಚ್ಚಿನೂ ಬೇಯಿಸ್ಕೋಬೋದು ರೀ ಇದನ್ನು. ನೋಡಿ, ಅದರಲ್ಲಿ ಏನು ಪುಟಾಣಿಯಲ್ಲಿ ತುಂಬಾ ಕ್ಯಾಲ್ಸಿಯಂ ಇರ್ತದೆ, ಅದೇ ಹೇಳ್ತಾ ಇದ್ದೀನಿ ಇಲ್ಲಿ. ರಿಚ್ ಇನ್ ಕ್ಯಾಲ್ಸಿಯಂ ಇರುವಂಥ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು ರೀ. ನೋಡಿ, ಇದನ್ನು ಪರಾಠನ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳೋಣ್ರಿ. ನೋಡಿರಿ, ಈಗ ಪರಾಠ ಬೇಯ್ದು ರೆಡಿ ಆಗ್ಯದ. ನೋಡಿರಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಪರಾಠ ರೆಡಿ ಆಗ್ಯದ. ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥ ಥಾಲಿ ರೆಡಿ ಆಗಿದೆ ನೋಡಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಒಳ್ಳಲ್ಲಿ ಮಾಡುವ ಶೇಂಗಾ ಚಟ್ನಿ ರೀ. ನೀವು ಈ ಪರಾಠನ ಶೇಂಗಾ ಚಟ್ನಿ, ಮೊಸರು ಅಥವಾ ಬರೀ ಮೊಸರು ಜೊತೆನೂ ತಿನ್ಬೋದು. ಪರಾಠ ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದಾವೆ, ನಿಮಗೆ ತೋರಿಸ್ತೀನಿ ನೋಡಿ. ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿರ್ತವೆ ನೋಡಿ. ನಾನು ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಸ್ಟಫಿಂಗ್ ನೋಡಿರಿ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗಿದೆ ನೋಡಿರಿ. ಈ ರೀತಿ ಏನು ಮಾಡ್ಬೇಕ್ರಿ, ಆ ಸ್ಟಫಿಂಗ್ ಹಾಕಿದ್ಮೇಲೆ ನೋಡಿರಿ, ಎರಡು ಕೈಯಿಂದ ನೀಟಾಗಿ ಪ್ರೆಸ್ ಮಾಡಿಬಿಟ್ರೆ ಸ್ಟಫಿಂಗ್ ಈ ರೀತಿ ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಇವನು ಬಿಸಿ ಬಿಸಿ ಹಾಗೇನು ತುಪ್ಪ ಹಚ್ಕೊಂಡು ತಿನ್ಬೋದು, ಅಥವಾ ಈ ರೀತಿ ಮೊಸರು ಶೇಂಗಾ ಚಟ್ನಿ ಜೊತೆನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ನೋಡಿರಿ, ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ಅದ್ರಿ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಪುಟಾಣಿ ಪರಾಠ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ.